Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ puttakkana makkalu ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರದಲ್ಲಿ ನಟಿಸುತ್ತಿದ್ದ ಅಪೂರ್ವ ನಾಗರಾಜ್ ಅವರು ಈಗ puttakkana makkalu ಧಾರಾವಾಹಿಯಿಂದ ಹೊರ ನಡೆದಿದ್ದು, ಇನ್ನು ಮುಂದೆ ಇವರ ಪಾತ್ರದಲ್ಲಿ ಯಾವ ನಟಿ ನಟಿಸುತ್ತಿದ್ದಾರೆ ಎನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ನಲ್ಲಿ ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. puttakkana makkalu ಧಾರಾವಾಹಿಯು ಆರಂಭದಿಂದಲೂ ಅತಿ ಹೆಚ್ಚು ಟಿಆರ್ಪಿಯನ್ನ ಪಡೆಯುವ ಮೂಲಕ ದಾಖಲೆಯನ್ನು ಸೃಷ್ಟಿಸಿದ ಧಾರಾವಾಹಿಯಾಗಿದ್ದು, ನಂತರ ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರಧಾರಿಯಾಗಿದ್ದ ಸಂಜನಾ ಬುರ್ಲಿ ಅವರು ಈ ಧಾರಾವಾಹಿಯಿಂದ ಹೊರನಡೆದ ಬಳಿಕ ಅಲ್ಲದೆ ಈ ಧಾರಾವಾಹಿಯ ಪ್ರಸಾರದ ಸಮಯದಲ್ಲೂ ಸಹ ಬದಲಾವಣೆಯಾಗಿದ್ದು, ಈ ಧಾರಾವಾಹಿಯ ಟಿಆರ್ಪಿ ಕಡಿಮೆಯಾಗಲು ಇನ್ನೊಂದು ಮುಖ್ಯವಾದ ಕಾರಣವಾಗಿತ್ತು. ಸಂಜನಾ ಬುರ್ಲಿ ಅವರು puttakkana makkalu ಧಾರಾವಾಹಿಯಿಂದ ಹೊರನಡೆದ ಬಳಿಕ ಅಪೂರ್ವ ನಾಗರಾಜ್ ಅವರು ಸ್ನೇಹ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದರು. ಹೌದು, ಕಂಟಿಗೆ ಜೋಡಿಯಾಗಿ ಇನ್ನೊಂದು ಸ್ನೇಹ ಪಾತ್ರದಲ್ಲಿ ಅಪೂರ್ವ ನಾಗರಾಜ್ ಅವರು ನಟಿಸುತ್ತಿದ್ದು, ಇವರು ಸ್ನೇಹ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ದಿನದಿಂದಲೂ ಇವರ ಪಾತ್ರವನ್ನು ಬದಲಾಯಿಸಿ ಸಂಜನಾ ಬುರ್ಲಿ ಅವರನ್ನೇ ಮತ್ತೆ ಕರೆಸಿ ಎಂದು ಹೇಳಲಾಗುತ್ತಿತ್ತು. ಆದರೆ ಈಗ ಕಂಟಿಗೆ ಜೋಡಿಯಾಗಿ ನಟಿಸುತ್ತಿದ್ದ ಅಪೂರ್ವ ನಾಗರಾಜ್ ಅವರು ಸಹ ಈಗ puttakkana makkalu ಧಾರಾವಾಹಿಯಿಂದ ಹೊರನಡೆದಿದ್ದಾರೆ. ಹೌದು, puttakkana makkalu ಧಾರಾವಾಹಿಯಿಂದ ಈಗ ಅಪೂರ್ವ ನಾಗರಾಜ್ ಅವರು ಹೊರಬಂದಿದ್ದು, ಈಗ ಈ ಪಾತ್ರದಲ್ಲಿ ಕನ್ಯಾದಾನ, ಸೇವಂತಿ, ರಾಮಾಚಾರಿ ಧಾರಾವಾಹಿ ಖ್ಯಾತಿಯ ವಿದ್ಯಾರಾಜ್ ಅವರು ನಟಿಸಲಿದ್ದಾರೆ. ಹೌದು, ವಿದ್ಯಾರಾಜ್ ಅವರು ಕನ್ಯಾದಾನ, ಸೇವಂತಿ, ರಾಮಾಚಾರಿ ಧಾರಾವಾಹಿಗಳಲ್ಲಿ ಸಪೋರ್ಟಿಂಗ್ ರೋಲ್ಗಳನ್ನು ಮಾಡುವ ಮೂಲಕ ಗುರುತಿಸಿಕೊಂಡಿದ್ದು, ಈಗ ಇವರು puttakkana makkalu ಧಾರಾವಾಹಿಯಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಅಪೂರ್ವ ನಾಗರಾಜ್ ಅವರು puttakkana makkalu ಧಾರಾವಾಹಿಯಿಂದ ಹೊರನಡೆಯಲು ಕಾರಣ ಏನು ಎಂದು ನೋಡೋದಾದ್ರೆ, ಅಪೂರ್ವ ನಾಗರಾಜ್ ಅವರು ಸ್ನೇಹ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ಸಮಯದಿಂದ ಅವರ ಪಾತ್ರಕ್ಕೆ ಮೆಚ್ಚುಗೆ ಸಿಗದ ಕಾರಣದಿಂದಾಗಿ ಹಾಗೆ ನೆಗೆಟಿವ್ ಕಮೆಂಟ್ಸ್ಗಳಿಂದಾಗಿ ಸಹ ಅಪೂರ್ವ ನಾಗರಾಜ್ ಅವರು puttakkana makkalu ಧಾರಾವಾಹಿಯಿಂದ ಹೊರನಡೆದಿದ್ದಾರೆ ಎಂದು ಹೇಳಲಾಗುತ್ತಿದೆ. ಅಷ್ಟೇ ಅಲ್ಲದೆ ಸದ್ಯದಲ್ಲೇ puttakkana makkalu ಧಾರಾವಾಹಿಯು ಅಂತ್ಯಗೊಳ್ಳುವ ಸಾಧ್ಯತೆ ಇದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನೆನ್ನುವುದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.